ಹಾಯ್ ಹಲೋ ಗೆಳೆಯರೇ, welcome to our channel. ಬನ್ನಿ, ಇವತ್ತು ನಾವು ಭಾರತದ ಪ್ರಮುಖ ಕಣ್ಣೀರಿನ ನದಿಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಶುರು ಮಾಡೋಣ.
Audio Jungle.
ದೋಣಿ ನದಿ ಇದು ಕರ್ನಾಟಕದ ಕಣ್ಣೀರಿನ ನದಿಯಾಗಿದೆ. ಘಗ್ಗಾರ್ ನದಿ, ಈ ನದಿಯನ್ನು ಉತ್ತರ ಪ್ರದೇಶದ ಕಣ್ಣೀರಿನ ನದಿ ಎಂದು ಕರೆಯಲಾಗುತ್ತದೆ. ಮಹಾನದಿ ಇದು ಒಡಿಸ್ಸಾದ ಕಣ್ಣೀರಿನ ನದಿಯಾಗಿದೆ. ಕೋಸಿ ನದಿ, ಕೋಸಿ ನದಿಯನ್ನು ಬಿಹಾರದ ಕಣ್ಣೀರಿನ ನದಿ ಎಂದು ಕರೆಯಲಾಗುತ್ತದೆ. ಅದೇ ರೀತಿ ದಾಮೋದರ್ ನದಿ, ಈ ದಾಮೋದರ್ ನದಿಯನ್ನು ಪಶ್ಚಿಮ ಬಂಗಾಳದ ಕಣ್ಣೀರಿನ ನದಿ ಎಂದು ಕರೆಯಲಾಗುವುದು. ಮಂದಾಕಿನಿ ನದಿ, ಈ ನದಿಯನ್ನು ಉತ್ತರಾಖಂಡದ ಕಣ್ಣೀರಿನ ನದಿ ಎಂದು ಕರೆಯಲಾಗುತ್ತದೆ. ಚಂಬಲ್ ನದಿ, ಈ ನದಿಯನ್ನು ಮಧ್ಯಪ್ರದೇಶದ ಕಣ್ಣೀರಿನ ನದಿ ಎಂದು ಕರೆಯಲಾಗುವುದು. ಬ್ರಹ್ಮಪುತ್ರ ನದಿ, ಈ ನದಿಯನ್ನು ಅಸ್ಸಾಮಿನ ಕಣ್ಣೀರಿನ ನದಿ ಎಂದು ಕರೆಯಲಾಗುತ್ತದೆ. ಕಾವೇರಿ ನದಿ, ಕಾವೇರಿ ನದಿಯು ತಮಿಳುನಾ ತಮಿಳುನಾಡಿನ ಕಣ್ಣೀರಿನ ನದಿಯಾಗಿದೆ. ಚಾಲಿಯಾರ್ ನದಿ, ಚಾಲಿಯಾರ್ ನದಿಯನ್ನು ಕೇರಳದ ಕಣ್ಣೀರಿನ ನದಿ ಎಂದು ಕರೆಯಲಾಗುವುದು. ಜೇಲಂ ನದಿ, ಜೇಲಂ ನದಿಯನ್ನು ಜಮ್ಮು ಮತ್ತು ಕಾಶ್ಮೀರದ ಕಣ್ಣೀರಿನ ನದಿ ಎಂದು ಕರೆಯಲಾಗುವುದು. ತೀಸ್ತಾ ನದಿ, ತೀಸ್ತಾ ನದಿಯನ್ನು ಸಿಕ್ಕಿಮಿನ ಕಣ್ಣೀರಿನ ನದಿ ಎಂದು ಕರೆಯಲಾಗುವುದು. ಮನು ನದಿ, ಮನು ನದಿಯನ್ನು ತ್ರಿಪುರದ ಕಣ್ಣೀರಿನ ನದಿ ಎಂದು ಕರೆಯಲಾಗುತ್ತದೆ. ಇದಿಷ್ಟು ಇವತ್ತಿನ ಮಾಹಿತಿ. ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ಮತ್ತೆ ನಾವು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ಧನ್ಯವಾದಗಳು.